ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಸಂಚಿಕೆಯಲ್ಲಿ ಮೊದಲಿಗೆ ಸಹನಾ ಮತ್ತು ಮುರಳಿಯ ವಿಷಯವಾಗಿ ಕೋರ್ಟ್ನಲ್ಲಿ ವಿಚಾರಣೆ ನಡೀತಾ ಇರುತ್ತೆ. ಆಗ ಸಹನಾ ಕಡೆ ಯಾವುದೇ ರೀತಿಯ ಸಾಕ್ಷಿ ಇಲ್ಲದೆ ಇರೋದ್ರಿಂದ ಏಳು ವರ್ಷ ಜೈಲು ಶಿಕ್ಷೆನ ವಿಧಿಸಲಾಗುತ್ತೆ ಅಂತ ಸಹನಾಗೆ ನ್ಯಾಯಾಧೀಶರು ಹೇಳ್ತಾ ಇರ್ತಾರೆ. ಆಗ ಸುಕುಮಾರ್ ಮತ್ತು ಕೌಸಲ್ಯ ಇಬ್ರು ಕೂಡ ತುಂಬಾನೇ ಖುಷಿ ಪಡ್ತಾ ಇರ್ತಾರೆ. ಆಗ ಕಂಟಿ ಮತ್ತು ಸಹನಾ, ಸ್ನೇಹ ಎಲ್ಲರೂ ಕೂಡ ಒಂದು ಕ್ಷಣ ಈ ಮಾತನ್ನ ಕೇಳಿ ಶಾಕ್ ಆಗ್ತಾರೆ. ಅಷ್ಟೊತ್ತಿಗೆ ದೇವರಾಗಿ ಬಂದಂತ ಕಾಳಿ ಸಾಕ್ಷಿನ ಹುಡುಕಿಕೊಂಡು ಬಂದು ನನ್ನ ಕಡೆ ಸಾಕ್ಷಿ ಇದೆ ಅಂತ ತಗೊಂಡ್ ಬರ್ತಾರೆ. ನಂತರ ಆ ಸಾಕ್ಷಿನ ನ್ಯಾಯಾಧೀಶರಿಗೆ ಕೊಟ್ಟು ಸಹನಾನ ಸಾಯಿಸ್ಬೇಕು ಅಂತ ವಿಷ ಬೆರೆಸಿರೋ ಕೌಸಲ್ಯ ಮತ್ತು ಸುಕುಮಾರ್ ಇಬ್ಬರ ವಿಡಿಯೋ ಪ್ಲೇ ಮಾಡ್ತಾರೆ. ಅದನ್ನ ನೋಡಿದ ಮುರಳಿಗೆ ಒಂದು ಕ್ಷಣ ಶಾಕ್ ಆಗುತ್ತೆ. ತನ್ನ ತಾಯಿ ಮತ್ತು ಸುಕುಮಾರ್ ಇಬ್ಬರು ಕೂಡ ತುಂಬಾ ಒಳ್ಳೆಯವರು ಅಂತ ಅನ್ಕೊಂಡಿರೋ ಅವರಿಗೆ ಅವರು ಎಷ್ಟು ಕಟುಕರು ಅಂತ ಅರ್ಥ ಆಗುತ್ತೆ. ತಪ್ಪು ಮಾಡದೇ ಇರೋ ಸಹನಾ ಬಗ್ಗೆ ನಾನು ಈ ರೀತಿ ಅನುಮಾನ ಪಟ್ಟೆ ಅಂತ ತುಂಬಾನೇ ಪಶ್ಚಾತ್ತಾಪ ಪಡ್ತಾ ನಿಂತಿರ್ತಾರೆ. ಸಹನಾ ಕಡೆ ಸಾಕ್ಷಿ ಸಿಕ್ಕಿದ್ದು ಎಲ್ಲರಿಗೂ ಕೂಡ ಖುಷಿಯಾಗುತ್ತೆ. ಆಗ ನ್ಯಾಯಾಧೀಶರು ಒಂದು ಹೆಣ್ಣು ಮಗಳ ಮೇಲೆ ಈ ರೀತಿಯ ಆಪಾದನೆ ಮಾಡಿದಿರಲ್ಲ, ನಿಮಗೆ ಎಂಥ ಶಿಕ್ಷೆ ಆಗುತ್ತೆ ಗೊತ್ತಾ ಅಂತ ಹೇಳ್ತಾರೆ. ಅದನ್ನ ಕೇಳಿದ ಸುಕುಮಾರ್ ಮತ್ತು ಕೌಸಲ್ಯ ಇಬ್ಬರಿಗೂ ಕೂಡ ಏನು ಹೇಳಕ್ಕೆ ಆಗ್ದೇನೆ ತಡಬಡಿಸ್ತಾ ಇರ್ತಾರೆ. ಆಗ ಸಹನಾ ಕಡೆಯ ಲಾಯರ್ ಅವರು, ಏನ್ರಿ ಮುರಳಿ ಅವರೇ, ನನ್ನ ಕಡೆ ಕ್ಲೈಂಟ್ ಸಹನಾಗೆ ನಿಮ್ಮ ಅಮ್ಮ ಮತ್ತೆ ನಿಮ್ಮ ಭಾವ ಅವರು ಚಿತ್ರಹಿಂಸೆನ ಕೊಟ್ಟು ಸಹನಾನ ಸಾಯಿಸ್ಬೇಕು ಅಂತ ಪ್ಲಾನ್ ಮಾಡಿ ವಿಷ ಹಾಕಿದ್ದಾರೆ. ಇದನ್ನ ಸಹನಾ ಅವರು ಹೇಳಿದ್ರು ಕೂಡ ನೀವು ಅದನ್ನ ನಂಬ್ದೇನೆ ಮಾನಸಿಕ ಖಿನ್ನತೆಗೆ ಸಹನಾ ಅವರು ಒಳಗಾಗಿದ್ದಾರೆ ಅಂತ ರಿಪೋರ್ಟ್ ಮಾಡಿದ್ದೀರಾ, ಅದು ಸುಳ್ಳು ರಿಪೋರ್ಟ್ನ ಸಬ್ಮಿಟ್ ಮಾಡಿದಿರಾ, ಇವಾಗ ಏನ್ ಹೇಳ್ತೀರಾ ಅಂತ ಕೇಳಿದ್ರೆ ಆಗ ಮುರಳಿ ತಾನು ಮಾಡಿದ ತಪ್ಪಿಗೆ ಪಶ್ಚಾತ್ತಾಪ ಪಡ್ತಾ ಏನು ಮಾತಾಡ್ದೇನೆ ಹಾಗೆ ಸೈಲೆಂಟ್ ಆಗಿ ನಿಂತಿರ್ತಾರೆ. ತನ್ನ ತಾಯಿ ಮತ್ತೆ ತನ್ನ ಭಾವ ಮಾಡಿರೋದು ತಪ್ಪು ಅಂತ ಗೊತ್ತಾಗಿ ಮುರಳಿ ಅವರಿಗೆ ಯಾವ ಮಾತುಗಳು ಕೂಡ ಹೊರಗಡೆ ಬರ್ತಾ ಇರಲ್ಲ. ಆಗ ನ್ಯಾಯಾಧೀಶರು ಮುರಳಿ ಅಮ್ಮ ಮತ್ತು ಭಾವ ಅವರಿಗೆ ಕಠಿಣವಾದ ಶಿಕ್ಷೆಯನ್ನ ವಿಧಿಸುತ್ತೆ. ಆಗ ನ್ಯಾಯಾಧೀಶರು ಎಲ್ಲಾ ವಿಷಯಗಳನ್ನ ಪರಿಶೀಲನೆ ಮಾಡಿದ ನಂತರ ಮುರಳಿ ಮತ್ತು ಸಹನಾ ವಿಚ್ಛೇದನ ಮೊಕದ್ದಮೆಯನ್ನು ಆರು ತಿಂಗಳ ಕಾಲ ಮುಂದೂಡಲಾಗಿದೆ ಅಂತ ಹೇಳ್ತಾರೆ. ಅದನ್ನು ಕೇಳಿದ ಕಂಟಿ, ಸ್ನೇಹ ಮತ್ತು ಎಲ್ಲರಿಗೂ ಕೂಡ ಸಂತೋಷ ಆಗುತ್ತೆ. ಆದರೆ ಸಹನಾಗೆ ತುಂಬಾನೇ ಬೇಜಾರಾಗುತ್ತೆ. ಯಾಕೆ ಅಂದ್ರೆ ಸಹನಾ ಅವರು ಎಷ್ಟೇ ಸತ್ಯನ ಮುರಳಿಗೆ ಹೇಳಿದ್ರು ಕೂಡ ತನ್ನ ತಾಯಿ ಮಾತನ್ನೇ ನಂಬ್ಕೊಂಡು ಸಹನಾ ಅವರ ಮನಸ್ಸಿಗೆ ತುಂಬಾನೇ ನೋವನ್ನ ಮಾಡಿದ್ದಾರೆ. ಅದಕ್ಕೆ ಸಹನಾ ಅವರು ಮುರಳಿ ಜೊತೆ ಬದುಕಬೇಕು ಅನ್ನೋ ಆಸೆನ ಬಿಟ್ಟು ಮುಕ್ತಿನ ಪಡಿಬೇಕು ಅನ್ನೋ ನಿರ್ಧಾರದಲ್ಲಿದ್ದಾರೆ. ಆಗ ನ್ಯಾಯಾಧೀಶರು ಮುರಳಿ ಮತ್ತು ಸಹನಾ ನಿಮ್ಮಿಬ್ಬರಿಗೂ ಕೂಡ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ, ಇನ್ನೂ ಆರು ತಿಂಗಳ ಸಮಯ ಇದೆ, ನೀವು ನಿಮ್ಮ ಸಂಸಾರನ ಸರಿ ಮಾಡ್ಕೊಳ್ಳಿ ಅನ್ನೋ ಅರ್ಥದಲ್ಲಿ ಹೇಳ್ತಾರೆ. ಆಗ ಸಹನಾ ಅವರು ತುಂಬಾ ಬೇಜಾರಿಂದ, ಸಾಹೇಬ್ರೆ ಇದಕ್ಕೂ ಇವಾಗ್ಲೇನೆ ತೀರ್ಪು ಕೊಟ್ಬಿಡಿ ಅಂತ ಹೇಳ್ತಾರೆ. ಅದನ್ನ ಕೇಳಿ ಮುರಳಿಗೆ ತುಂಬಾನೇ ಆತಂಕ ಆಗುತ್ತೆ. ಯಾ ಯಾಕೆ ಅಂದರೆ ಮುರಳಿ ತಾನು ಮಾಡಿದ ತಪ್ಪಿನ ಅರಿವಾಗಿ ಸಹನಾ ಜೊತೆ ಬದುಕಬೇಕು ಅನ್ನೋ ಯೋಚನೆಯಲ್ಲಿದ್ದಾರೆ. ಮುಂದೆ ಏನಾಗುತ್ತೆ ಅಂತ ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.